Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಈ ಥರ ಇದ್ದೀವಿ ಬೆಳಗ್ಗೆ ಬೆಳಗ್ಗೆ. ಓಕೆ ಫ್ರೆಂಡ್ಸ್, ಇವತ್ತು ಊರಿಗೆ ಹೋಗ್ಬೇಕಲ್ಲ, ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ರೆಡಿ ಆಗ್ತಾ ಇದ್ದೀವಿ. ಸ್ವಲ್ಪ ವಾಕಿಂಗ್ ಮುಗಿಸ್ಕೊಂಡೋಗಿ ಆಮೇಲೆ ರೆಡಿ ಆಗಿಬಿಟ್ಟು ಹೊರಡೋಣ ಅಂತ ಬಂದ್ವಿ. ಇವತ್ತು ಫುಲ್ ಊರು ಟ್ರಿಪ್ಪು ಫ್ರೆಂಡ್ಸ್. ಇವತ್ತೇ ಹೋಗಿ ಇವತ್ತೇ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಗುಡ್ ಮಾರ್ನಿಂಗ್ ಹೇಳಿ ಬಾಸ್.
Good morning.
ಇವರು ರವಿಚಂದ್ರನ್ ಫ್ಯಾನ್ ಫ್ರೆಂಡ್ಸ್, ಅದಕ್ಕೆ ಇಲ್ಲಿವರೆಗೂ ಬಟನ್ ಹಾಕಲ್ಲ.
ಮಾಡಿ ಮೇಲೆ ನಾನು ದುಮ್ಕೊನಿ ದುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ ಸರ್.
ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಇವತ್ತು ಊರು ಹೆಂಗೈತೆ ಏನು ಕತೆ ಎಲ್ಲ ನೋಡ್ಕೊಂಡು ಬರುವ. ಅದಕ್ಕೂ ಮುಂಚೆ ಮನೆಯಲ್ಲಿ ರಾಶಿ ಗಟ್ಟಲೆ ಕೆಲಸಗಳೈತೆ, ಇದನ್ನೆಲ್ಲ ಮುಗಿಸ್ಕೊಂಡು ಹೋಗೋದೇ ನನಗಿರೋದು ದೊಡ್ಡ ಟಾಸ್ಕು. ರಾತ್ರಿ ಸಾರು ಜಾಸ್ತಿ ಮಾಡಿಕೊಂಡಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ಅನ್ನ ಮಾಡಿ ತಿನ್ಬಿಟ್ಟು ಹೋಗ್ಬಿಡ್ಬೇಕು. ಹೋಟ್ಲಲ್ಲಿ ಎಲ್ಲೂ ರುಚಿಯಾಗಿ ಊಟನೇ ಇಲ್ಲ. ಅದಕ್ಕೆ ಈಗ ಬಂದು ಟೈಮು ಏಳುವರೆ ಫ್ರೆಂಡ್ಸ್, ಒಂಬತ್ತು ಗಂಟೆ ಅಷ್ಟರಲ್ಲಿ ಪಟ ಪಟ ಅಂತ ರೆಡಿ ಆಗ್ಬಿಟ್ಟು ಹೊರಡೋಣ ಬನ್ನಿ ಫ್ರೆಂಡ್ಸ್. ಇವನು ಬೆಳಗ್ಗೆ ಬೆಳಗ್ಗೆ ಪೊದೆ ಟಾಮ್ ಆಗವನೆ. ಓಕೆ ಫ್ರೆಂಡ್ಸ್, ಮೊದಲು ಅನ್ನಕ್ಕೆ ಇಟ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಮುಂದಿನ ಕೆಲಸ ಅಂದರೆ ಬಾಗಿಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ತರ್ತೀನಿ. ಅನ್ನ ಆದಮೇಲೆ ಮನೆ ಒರೆಸ್ತೀನಿ, ಹೋಗಿ ಫ್ರೆಶ್ ಆಗ್ಬಿಟ್ಟು ಪಟ ಪಟ ಅಂತ ಬರ್ತೀನಿ. ಒಂಬತ್ತು ಗಂಟೆ ಫಿಕ್ಸು. ಮದುವೆ ಆಯಿತು ಅಂದರೆ ನಮ್ಮ ಹೆಣ್ಮಕ್ಳಿಗೆಲ್ಲ ಒಂದು ಓ ಸಿ ಡಿ ಬಂದ್ಬಿಡ್ತೈತೆ ಫ್ರೆಂಡ್ಸ್. ಅದೇನು ಅಂದರೆ ನಾವು ರಾತ್ರಿ ಮಲ್ಗೋಕ್ಕೆ ಮುಂಚೆನೇ ಶೆಲ್ಫು ಸ್ಟವ್ವು ಎಲ್ಲ ಕ್ಲೀನ್ ಮಾಡಿನೇ ಮಲಗ್ತೀವಿ. ಆದರೂ ಬೆಳಗ್ಗೆದ್ದು ಸಮಾಧಾನ ಆಗಲ್ಲ, ಮತ್ತೆ ಒಂದು ಸಲ ನೀರು ಹಾಕಿ ಕ್ಲೀನ್ ಮಾಡ್ಕೊಳ್ಳೇಬೇಕು. ಯಾಕಂದರೆ ರಾತ್ರಿ ಎಲ್ಲ ನಮ್ಮ ವಂಶಸ್ಥರು ಅವುಗಳ ಮೇಲೆಲ್ಲ ಓಡಾಡಿರ್ತಾರೆ. ಅಂದರೆ ಜಿರಳೆ, ಹಲ್ಲಿ ಪಲ್ಲಿ ಅಂಥವು ಇಂಥವು ಪ್ರಾಣಿಗಳು ಓಡಾಡಿರ್ತವೆ ಅಂದ್ಬಿಟ್ಟು ಈ ಥರ ಮತ್ತೆ ಮತ್ತೆ ಕ್ಲೀನ್ ಮಾಡ್ತಾ ಇರ್ತೀವಿ. ಮತ್ತು ಬಿಸಿ ಬಿಸಿ ಆ ಗಂಜಿ ಉಕ್ಕಿ ಸುರಿದ್ಬಿಟ್ರೆ ಕೈ ಸುಡ್ತಾ ಇರೋ ತಲೆ ಕೆಡಿಸ್ಕೊಳ್ಳಲ್ಲ, ಒರೆಸ್ಲೇಬೇಕು. ಹಿಂಗಿರುತ್ತೆ ನಮ್ಮ ಓ ಸಿ ಡಿ. ಆಮೇಲೆ ಅಕ್ಕಿನೆಲ್ಲ ಅಲ್ಲಲ್ಲೇ ಜರಡಿ ಇಟ್ಟು ನಾನು ಅನ್ನಕ್ಕಿಡ್ತೀನಿ ಫ್ರೆಂಡ್ಸ್. ಒಂದೇ ಸಲ ಜರಡಿ ಇಟ್ಟು ಇಟ್ಕೊಳ್ಳೋಕ್ಕಾಗಲ್ಲ, ಟೈಮೇ ಸಿಕ್ಕಲ್ಲ ನನಗೆ, ಯಾವಾಗಲೂ ಬ್ಯುಸಿಯಾಗಿರ್ತೀನಿ. ಹಂಗಾಗಿ ಅನ್ನಕ್ಕೆ ಅಕ್ಕಿ ತೊಳೆದ್ಬಿಟ್ಟು ಒಂದೇ ಸಲ ನೀರು ಹಾಕಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಆದರೂ ಉದುರು ಉದುರಾಗಿ ಬರ್ತೈತೆ. ಬಿಸಿನೀರು ಕಾಯಿಸೋದು, ಅಕ್ಕಿ ತೊಳೆದಾಕೋದು ಅದೆಲ್ಲ ನಮ್ಮ ಹಿಸ್ಟ್ರಿನಲ್ಲೇ ಇಲ್ಲ ಫ್ರೆಂಡ್ಸ್. ಆಮೇಲೆ ನೆಕ್ಸ್ಟ್ ಕೆಲಸನೇ ತೊಳೆದಿರೋ ಪಾತ್ರೆಗಳೆಲ್ಲ ಜೋಡಿಸ್ಕೊಳ್ಳೋದು. ಯಾಕಂದರೆ ಮತ್ತೆ ತೊಳೆಯೋಕೆ ಆ ಬೇಷನ್ ಬೇಕಲ್ಲ. ಗಾರ್ಮೆಂಟ್ಸಲ್ಲಿ ಫ್ಯಾಕ್ಟ್ರಿಗಳಲ್ಲಿ ಹೆಂಗೆ ಕೆಲಸ ಇರ್ತೈತೆ, ಡೈಲಿ ಅದೇ ಕೆಲಸ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು, ಅದೇ ಥರ ಈ ಮನೆ ಕೆಲಸನೂ ತೊಳೆಯೋದು, ಒರೆಸೋದು, ಜೋಡಿಸೋದು, ತೊಳೆಯೋದು, ಒರೆಸೋದು, ಜೋಡಿಸೋದು. ಯಪ್ಪ, ಜೀವನನೇ ರೋಬೋಟಿಕ್ ಆಗ್ಬಿಟ್ಟೈತೆ. ನಾವು ಹೆಣ್ಮಕ್ಳ ರೋಬೋನ ಅಂತ ಒಂದೊಂದ್ಸಲ ನನಗೆ ಡೌಟ್ ಬರ್ತಿದೆ. ಆಮೇಲೆ ಅನ್ನಕ್ಕೆ ಇಟ್ಬಿಟ್ಟು ಬಂದು ಬಾಗಿಲು ಗುಡಿಸ್ಕೊಳ್ತಾ ಇದ್ದೀನಿ. ಡೈಲಿ ಈ ಥರ ಇರಲ್ಲ ಫ್ರೆಂಡ್ಸ್ ನನ್ನ ರೋಟಿನು. ಮನೆ ಬಾಗಿಲೆಲ್ಲ ಗುಡಿಸ್ಬಿಟ್ಟು ಫ್ರೆಶ್ ಆಗಿಬಿಟ್ಟು ಆಮೇಲೆ ಹೋಗ್ಬಿಟ್ಟು ಒಲೆಗೆ ಕೈ ಹಾಕ್ತೀನಿ, ಅಂದರೆ ಒಲೆ ಹಚ್ತೀನಿ. ಇವತ್ತೆಲ್ಲ ಉಲ್ಟಾ ಪಲ್ಟಾ ಫ್ರೆಂಡ್ಸ್. ಊರಿಗೆ ಹೋಗಬೇಕು ಅಂದರೆ ಈ ಥರನೇ ಇರ್ತೈತೆ. ಎಲ್ಲ ಮೂರು ಮೂರು ಕೆಲಸ ಒಂದೊಂದೇ ಸಲ ಆಗ್ಬೇಕು ನಮ್ಮ ಹೆಣ್ಮಕ್ಳಿಗೆ ಅರ್ಜೆಂಟ್ ಇದ್ದರೆ. ಅದಕ್ಕೆ ನಮ್ಮನ್ನು ರೋಬೋಟಿಕ್ಕು ಸೂಪರ್ ವುಮೆನ್ಸ್ ಅಂತ ಕರೆಯೋದು. ಆಮೇಲೆ ಬಾಗಿಲು ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಮಳೆ ನಿಲ್ಲೋವರೆಗೂ, ವರಲಕ್ಷ್ಮಿ ಹಬ್ಬ ಬರೋವರೆಗೂ ಸಗಣಿನ ನಮ್ಮ ಬಾಗಿಲಿಗೆ ತೋರಿಸೋದೇ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಜಾರಿ ಜಾರಿ ಬೀಳ್ತಾ ಇದ್ದೀವಿ ಈ ಮಳೆಗೆ. ಇನ್ನು ಸಾರಿಸ್ಬಿಟ್ರೆ ಮುಗ್ದೇ ಹೋಯ್ತು, ಅಲ್ಲೇ ಕಾಯಿನ ಕೂಡ ಹಾಯ್ಕೋಬೇಕಾಗ್ತೈತೆ ಬಿದ್ದು ಬಿದ್ದು. ಅದಕ್ಕೆ ಆಮೇಲೆ ಬಾಗಿಲಿಗೆ ನೀರೆಲ್ಲ ಹಾಕಿದ್ದಾದಮೇಲೆ ಎಲ್ಲ ನೀಟಾಗಿ ಗುಡಿಸ್ಕೊಂಡು ರಂಗೋಲಿ ಹಾಕೊಳ್ಳೋಣ ಅಂತ ಬಂದೆ. ಹೊಸಲು ರಂಗೋಲಿಂದನೇ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಫ್ರೆಶ್ ಆಗ್ಬಿಟ್ಟು ಬಂದು ಈ ರಂಗೋಲಿ ಎಲ್ಲ ಹಾಕೋಬೇಕಾಗಿರೋದು ಫ್ರೆಂಡ್ಸ್ ರೂಲ್ಸು. ನಾನು ಫ್ರೆಶ್ ಆಗ್ಬಿಟ್ಟು ಬಂದಂದರೆ ಪಟ ಪಟ ಅಂತ ರೆಡಿ ಆಗ್ಬಿಟ್ಟು ಹೋಗ್ತಾ ಇರೋದೇನೇನೆ. ಶಿವ, ಯಾಗ ನಾನು ರೆಡಿ ಆಗ್ಬಿಟ್ಟು ರಂಗೋಲಿ ಹಾಕೊಂಡು ಕುತ್ಕೊಳ್ತೀನಿ ಅಂದರೆ ಬಿಟ್ಬಿಟ್ಟೆ ಹೋಗ್ಬಿಡ್ತಿದ್ದೆ. ಅದಕ್ಕೆ ಬೈಕ್ ಇವಾಗಲೇ ರಂಗೋಲಿ ಹಾಕ್ಕೊಂಡು ಕುತ್ಕೊಂಡಿದ್ದೀನಿ. ಈ ಥರ ಸುತ್ತು ಸುತ್ತು ಶಂಕರ ರಂಗೋಲಿ ಹಾಕ್ಕೊಬಿಟ್ಟು ಅದನ್ನು ಕವರ್ ಮಾಡಿಬಿಡೋದು. ಯಾವುದೋ ರಂಗೋಲಿ ನಮಗೆ ಸೈಡಲ್ಲಿ ಹಾಕೋಕ್ಕೆ ಅರ್ಜೆಂಟಾಗಿ ಐತಂದರೆ ಇದೇ ರಂಗೋಲಿ ಫ್ರೆಂಡ್ಸ್. ಎರಡೂ ಕಡೆ ಹಾಕ್ಬಿಟ್ಟು ಬಿಟ್ಬಿಡೋದು. ಆಮೇಲೆ ಇಲ್ಲಿಗೆ ಬರೋಷ್ಟರಲ್ಲಿ ಒಂದು ಸ್ವಲ್ಪ ನನಗೆ ಹಳೆ ರಂಗೋಲಿ ಆಗ್ತಾಯಿದೆ ಫ್ರೆಂಡ್ಸ್. ಇದನ್ನು ನಾನು ಆಗಾಗ ಅದನ್ನೇ ಹಾಕೋಣ ಅಂದ್ಬಿಟ್ಟು ಏನಂದರೆ ಒಂಬತ್ತರಿಂದ ಒಂದು ಫ್ರೆಂಡ್ಸ್ ಸಮಚುಕಿ ರಂಗೋಲಿನೇ, ಸುತ್ತ ರಂಗೋಲಿ ಈ ಥರ ಸುತ್ತಿ ಸುತ್ತಿ ಹಾಕೊಳ್ಳೋದು. ನಾನು ಈ ರಂಗೋಲಿನ ಸಿಕ್ಸ್ತಲ್ಲಿದ್ದಾಗ ಕಲ್ತಿದ್ದು ಫ್ರೆಂಡ್ಸ್. ಸಖತ್ ಖುಷಿಯಾಗೋದು ಈ ರಂಗೋಲಿ ಹಾಕೋಕ್ಕೆ, ಈಸಿ ಅನ್ಸೋದು, ಚಿಕ್ಕ ರಂಗೋಲಿ ಅಲ್ಲ, ಅದಕ್ಕೆ ಈ ರಂಗೋಲಿ ನೆನಪಾದಾಗೆಲ್ಲ ಹಾಕ್ತಾ ಇರ್ತೀನಿ, ಖುಷಿ ಆಗ್ತೈತೆ, ಒಂಥರ ಚೈಲ್ಡ್ಹುಡ್ ಮೆಮೊರಿ ಅಂತ ಅಂತ ಅಂದ್ಬಿಟ್ಟು. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಏನಂದರೆ Kannada book Kannada, English book English, Hindi book Hindi ಹಂಗಿರ್ತಾರೆ ನೋಡ್ಸ್ಕೊಳ. ನಾವು ಹಂಗಲ್ಲ ಫ್ರೆಂಡ್ಸ್, ಯಾವುದೇ ಬುಕ್ ಇರಲಿ ಅದರಲ್ಲಿ ಲಾಸ್ಟ್ ಎರಡು ಮೂರು ಪೇಜಲ್ಲಿ ರಂಗೋಲಿ ಇರಲೇಬೇಕು, ಇಲ್ಲ ನಮ್ಮ ಸ್ಟೋರಿಗಳು ಇರಲೇಬೇಕು, ಅವು ಇವು ಬರ್ಕೊಳ್ಳೋದು ಆ ಥರ ಇರ್ತಿತ್ತು. ಇವಾಗ ಹಂಗೆಲ್ಲ ಬರ್ಕೊಳ್ಳೋಕ್ಕಾಗಲ್ಲ, ತುಂಬ ಸ್ಟ್ರಿಕ್ಟ್ ಇರ್ತಾರೆ ಟೀಚರ್ಸು. ನಮ್ಮ ಟೀಚರ್ಸ್ ಎಲ್ಲ ಹಿಂದೆಗಡೆ ಏನು ಬರ್ಕೊಂಡಿದ್ದಾರೆ ಅಂತ ತೆಗೆದು ಸಹ ನೋಡ್ತಾ ಇರಲಿಲ್ಲ. ಅಷ್ಟು ಜನ ಇರ್ತಾಯಿದ್ವಿ ಸ್ಕೂಲಲ್ಲಿ, ಅವ್ರಿಗೆ ಎಲ್ಲಿ ಫ್ರೀ ಇರ್ತಾಯಿತ್ತು. ಅದಕ್ಕೋಸ್ಕರ ಪುಟ್ಟ ರಂಗೋಲಿ ಆಯಿತು ಅಂತ ಅನಿಸ್ತು ಫ್ರೆಂಡ್ಸ್. ಪುಟ್ಟ ರಂಗೋಲಿ ಅಂತ ಅನ್ನಿಸಿದ ತಕ್ಷಣ ಈ ಥರ ಸೈಡ್ಗಳಲ್ಲಿ ಈ ಥರ ರಂಗೋಲಿ ಹಾಕೊಬಿಡ್ತೀನಿ. ಅವಾಗ ನೋಡಿ ಎಷ್ಟು ದೊಡ್ಡ ರಂಗೋಲಿ ಆಗೋಯ್ತು ನಮ್ಮ ಬಾಗಿಲಲ್ಲಿ, ಸಖತ್ತಾಗಿ ಕಾಣಿಸ್ತೈತಲ್ಲ. ಆಮೇಲೆ ತುಳಸಿ ಗಿಡದ ಹತ್ರ ಬಂದೆ, ಇಲ್ಲ ಸುತ್ತ ರಂಗೋಲಿನ ಹಾಕ್ಕೊಬಿಡೋಣ ಅಂತ ಹಾಕೋತಾ ಇದ್ದೀನಿ. ಡೈಲಿ ಮಳೆ ಆಗ್ತಿತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ನೆಲ ಎಲ್ಲ ಒಂದು ಸ್ವಲ್ಪ ಪಾಚಿ ಗಜಿ ಬಿಜಿ ಇದೆ. ಮಳೆಲ್ಲ ನಿಂತ ಮೇಲೆ ಸರೋಗ್ತೈತೆ. ಇಲ್ಲೊಂದು ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲ ಮಾಡ್ಕೋತೀನಿ ಮಳೆಗಾಲ ಒಂದು ಸ್ವಲ್ಪ ಕಮ್ಮಿ ಆದಮೇಲೆ. ತುಳಸಿ ಗಿಡದ ಹತ್ರ ಸ್ವಲ್ಪ ಸರಿಸಿ ಪರ್ಸಿ ಮಾಡಿರೋದಕ್ಕೆ ಕ್ಲೀನೆಸ್ ಕಾಣಿಸ್ತಾ ಇಲ್ಲ, ಆದಷ್ಟು ಬೇಗ ಇದನ್ನು ಸರಿ ಮಾಡ್ಕೋಬೇಕು. ನಾನಂತೂ
ನಾನು ಬಾಗಿಲು ನೀರು ಹಾಕಿ ರಂಗೋಲಿ ಹಾಕೋ ಬರೋ ಗ್ಯಾಪಲ್ಲಿ ಅನ್ನ ಆಗೋಯ್ತು, ಅದಕ್ಕೆ ಫಸ್ಟ್ ಅನ್ನಕ್ಕೆ ಇಟ್ಬಿಡೋದು ನಾನು. ಸಾಂಬಾರು ಹೆಂಗೋ ರೆಡಿ ಆಗೈತೆ, ಸಾಂಬಾರು ಆಮೇಲೆ ತಿನ್ಬೇಕಾದ್ರೆ ಬಿಸಿ ಮಾಡ್ಕೋತೀವಿ. ಈಗ ಪಟಪಟ ಅಂತ ಮನೆ ಒರೆಸ್ಬಿಟ್ಟು ಸ್ವಲ್ಪ ಪಾತ್ರೆ ಐತೆ ತೊಳೆದ್ಬಿಟ್ಟು ಪಟಪಟ ಅಂತ ಫ್ರೆಶ್ ಆಗಿ ಬರೋದು ಫ್ರೆಂಡ್ಸ್. ಶಿವ ಪೆಟ್ರೋಲ್ ಹಾಕ್ಸ್ಕೊಬರಕ್ಕೆ ಹೋಗೈತೆ, ಬರೋಷ್ಟ್ರಲ್ಲಿ ಮನೆ ಒರೆಸಿರ್ಬೇಕು, ಇಲ್ಲಾಂದರೆ ಮನೆ ಎಲ್ಲ ಗಜ್ಜಿ ಬಿಜಿ ಮಾಡ್ಬಿಡ್ತೈತೆ, ಎಲ್ಲ ಓಡಾಡ್ಬಿಟ್ಟು. ಫ್ಯಾನ್ ಹಾಕ್ಬಿಡ್ತೀನಿ. ಶಿವ ಕಡ್ಡಿ ಹಚ್ತು. ನಾನು ನಾಳೆ ಬಂದು ಶ್ರಾವಣ ಸೋಮವಾರ ಫ್ರೆಂಡ್ಸ್ ದೇವ್ರ ಸಾಮಾನು ಕ್ಲೀನ್ ಮಾಡೋ ಗಂಟ ನಾನು ಪೂಜೆ ಮಾಡಲ್ಲ. ಅದಕ್ಕೆ ಈ ಥರ ಸಿಂಪಲ್ಲಾಗಿ ಸಖತ್ತಾಗಿ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಇವೆಲ್ಲ ಚೆನ್ನಾಗಿ ಕಾಣಿಸ್ತೈತಲ್ಲ ಸ್ಟೈಲಾಗಿ, ಡ್ರೆಸ್ಸಿಗೆ ಮ್ಯಾಚ್ ಆಗ್ತೈತೆ ಅಂದ್ಬಿಟ್ಟು ಹಾಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನಮ್ಮ ಗಂಟು ಮುಟ್ಟೆ ಎಲ್ಲ ಎತ್ಕೊಂಡು ಈಗ ಹೋಗ್ತಾ ಇರೋದೆ. ತಮ್ಮ ಪಪ್ಪ ಅವ್ನಿಗೊಂದು ಸ್ವಲ್ಪ ಸಮಾಧಾನ ಮಾಡ್ಬಿಟ್ಟು ಹೋಗ್ಬೇಕೀಗ. ಸಪ್ಪಗಾಗ್ಬಿಟ್ಟವನೆ ಫ್ರೆಂಡ್ಸ್, ಅವ್ನಿಗೆ ಗೊತ್ತಾಗ್ಬಿಡ್ತೈತೆ ನಾನು ಬ್ಯಾಗ್ ಎತ್ಕೊಂಡು ರೆಡಿ ಅದೇ ಅಂದರೆ. ನಾಳೆ ಬೇಗ ಬರ್ತೀನಿ, ನಿಂಗೆ ತಿಂಡಿ ತಗೋಬತ್ತೀನಿ ಬರ್ಬೇಕಾರಪ್ಪ. ಒಬ್ಬನೇ ಇರ್ತಾನಲ್ಲಪ್ಪ, ಏನು ಮಾಡೋದು. ನಾಳೆ ಇಷ್ಟೊತ್ತಿಗೆ ನಿನ್ನ ಮುಂದೆ ಹಾಜರಾಗಿಲ್ಲ ಅಂದರೆ ಕೇಳು. ಏನಕ್ಕೆ ಇವತ್ತು ಅರ್ಜೆಂಟಾಗಿ ಹೋಗ್ತಿರೋದಂದರೆ ಒಂದು ಸ್ವಲ್ಪ ಐಟಮ್ಗಳು ಓಡಿಸ್ಬಿಟ್ಟು ಒಂದು ಸ್ವಲ್ಪ ಅಲ್ಲಿಂದ ಹಳ್ಳಿದು ಐಟಮ್ಗಳು ಕೆಲವೊಂದು ತರಬೇಕು ಫ್ರೆಂಡ್ಸ್. ಸಿಗ್ತೈತಾ ಇಲ್ಲ ಗೊತ್ತಿಲ್ಲ. ಏನಿಲ್ಲ ಫ್ರೆಂಡ್ಸ್, ನಾಟಿ ತುಪ್ಪ ಬೇಕು ಹಬ್ಬಕ್ಕೆ, ಅಡುಗೆಗಳಿಗೆ, ಅವಕ್ಕೆ ಇವಕ್ಕೆಲ್ಲ. ಮತ್ತು ನಮಗೂ ಬೇಕಿತ್ತು, ಅದಕ್ಕೆ ತಗೊಬರೋಣ ಅಂತ ಹೋಗ್ತಿದ್ದೀವಿ. ನೋಡೋಣ ಸಿಗ್ತೈತೋ ಇಲ್ಲೋ. ಸಿಗ್ತೈತೆ ಫ್ರೆಂಡ್ಸ್, ಪಕ್ಕ ನಾಟಿ ತುಪ್ಪ ಬೇಕಂದರೆ ಕನಕಪುರಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ನಾವು ಹಳ್ಳಿ ಪಳ್ಳಿ ಸಖತ್ತಾಗಿ ಮಾಡ್ತಾರೆ, ಪ್ಯೂರ್ ನಾಟಿ ತುಪ್ಪ ಸಿಗ್ತೈತೆ. ಸಿಟಿಗಳಲ್ಲಿ ಒಂದು ಸ್ವಲ್ಪ ಡಾಲ್ಡಾ ಮಿಕ್ಸ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ, ಅದಕ್ಕೆ ಈ ಥರ ನಿರ್ಧಾರ ತಗೊಂಡಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ಕನಕಪುರ ಎಲ್ಲ ನೋಡಿಕೊಂಡು ಇವತ್ತು ಫುಲ್ ಡೇನಲ್ಲಿ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಎಷ್ಟೈತಂದರೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, thank you so much friends, ನಿಮ್ಮ ಸಪೋರ್ಟಿಂಗ್ ಇರಲಿ. ಅವನಿಗೆ ಅನ್ನ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್, ಅಲ್ಲಿ ಪಕ್ಕದವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀವಿ ಹಾಲು ತಂದು ಹಾಕ್ಬಿಡ್ರಿ ಅಂತ. ಅಂಗಡಿ ಓಪನ್ ಇಲ್ಲ ಫ್ರೆಂಡ್ಸ್, ನಾವೇ ಹಾಕ್ಬಿಟ್ಟು ಹೋಗೋಣ ಅಂದರೆ ನೋಡಿ ಆಗಲೇ ಕ್ಲೋಸ್ ಆಗೇ ಇರ್ತವೆ. ಹತ್ತು ಗಂಟೆ ಮೇಲೆ ಇವು ಈ ಕಡೆ ಅಂಗಡಿಗಳು ಓಪನ್ ಆಗೋದು, ಅದಕ್ಕೆ ಹೇಳ್ಬಿಟ್ಟು ಹೋಗಿದ್ದೀವಿ, ಅವ್ರು ಹಾಕ್ತಾರೆ. ಬಾರಟಮ್ಮ, ನಾವು ಊರಿಗೆ ಹೋಗ್ತಾ ಇದ್ದೀನಿ, ನನ್ನ ದುಃಖ ಇಲ್ಲ, ಹುಲ್ಮೈತ ಬಿದ್ದವನೆ. ಅಯ್ಯೋ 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 ಅಯ್ಯೋ, ಮೇನ್ ರೋಡಲ್ಲಿ ಸರ್ಕಸ್ಸು. ಬನ್ನಿ ಬನ್ನಿ. ಓ ಮುಖದಲ್ಲಿ ಕಳೆ ನೋಡಿ ಫ್ರೆಂಡ್ಸ್, ಕೊಳೆ. ನಾವು ಹೋಗುವಾಗ ಟಾಮು ಮುಂದೆ ಬಂದ ಅಂದ್ರೆ ನಮಗೆ ಒಳ್ಳೇದೇ ಆಗ್ತೈತೆ. ಬಾಯ್ ಟಾಮು, ಟಾಮ್ಲು ಬಾಯ್, ಸಿ ಯು. ಬರಲ್ಲ ಅವನ್ ಫ್ರೆಂಡ್ಸ್ ಅಲ್ಲಿ ಗಂಟ. ಊರ್ಗ್ ಹೋಗ್ತೀವಿ ಅಂತ ಗೊತ್ತಾದ್ರೆ ಬರಲ್ಲ, ಇಲ್ಲಿಂದ್ರೆ ಇಲ್ಲಿ ತನಕ ಬರ್ತಾನೆ. ಈಗ ಒಂದು ಒಂಬತ್ತು ಕಾಲ್ಗೆ ಜಾಗ ಬಿಡ್ತಾ ಇದೀವಿ, ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟರೆಲ್ಲ ರೀಚ್ ಆಗ್ಬಿಡ್ತೀವಿ. ವಾತಾವರಣ ಹಿಂಗೆ ಇರ್ಲಿ ಅನ್ಬಿಟ್ಟು ದೇವ್ರನ್ನ ಕೇಳ್ಕೊತಾ ಇದೀನಿ, ತಣ್ಣಗ್ ಹೋಗ್ಬೇಕು. ಅಪ್ಪಿ ಬೇಕ್ರಿ ಅಣ್ಣನ್ ಮಾತಾಡ್ಸಿ, ಜಾಸ್ತಿ ದಿನ ಆಯ್ತು, ಮಾತಾಡ್ಸ್ಕೊಂಡು ಹೋಗೋಣ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಆಗಲ್ಲ ನೋಡಿ ಫ್ರೆಂಡ್ಸ್, ತಿನ್ಬಾರ್ದಂತೆ. ಹ್ಮ್ ತಾತಂದ್ರೆಲ್ಲ ವ್ಯಾಪಾರ ಮಾಡ್ತಾರೆ. ಹ್ಮ್ ಇದು ಫ್ರೆಂಡ್ಶಿಪ್ ಅಂದ್ರೆ.
ನೀನು ಚಡ್ಡಿ ದೋಸ್ತಿ ಕಾಣೋ ಕುಚ್ಚುಕು.
ಫ್ರೆಂಡ್ಸ್, ವರಲಕ್ಷ್ಮಿ ಹಬ್ಬಕ್ಕೆ ನೋಡಿ ಕೋಳಿ ಜುಟ್ಟು, ಕೋಳಿ ಜುಟ್ಟು ಸಖತ್ತಾಗೈತಪ್ಪ. ಇದ್ರೊಳಗಡೆ ರೀಲ್ಸ್ ಮಾಡ್ತಾ ಇದ್ರೆ ಲೈಕ್ಸೋ ಲೈಕ್ಸು.
ಥು, ನಿನ್ ಜನ್ಮಕ್ಕೆ ಹೋಗು.
ನನ್ ಗಂಡ ವಿಡಿಯೋ ಮಾಡ್ಕೊ ಅಂತ, ಇದು ನಮ್ಮ ತರ ಇಲ್ವಲ್ಲ. ಓಕೆ ಫ್ರೆಂಡ್ಸ್, ವಿಡಿಯೋ ಮಾಡ್ಕೊಬರೋಣ. ಫ್ರೆಂಡ್ಸ್ ಎಷ್ಟು ಚೆನ್ನಾಗೈತಲ್ಲ ಕೋಳಿ ಜುಟ್ಟು ಅಂತ ಇದ್ರ ಹೆಸರು ಫ್ರೆಂಡ್ಸ್.
ವಾವ್.
ಈ ಕಡೆ ತುಂಬಾ ಫೇಮಸ್ಸು. ವರಲಕ್ಷ್ಮಿ ಹಬ್ಬಕ್ಕೆ ಕಟ್ಟುಗಳು ಕಟ್ಬಿಟ್ಟು ಮಾರ್ತಾರೆ. ಒಂದು ಕಟ್ಟು ನೂರು ರೂಪಾಯಿ ಇರಲ್ಲ ಅನ್ಕೋತೀನಿ, ಜಾಸ್ತಿ ಇರ್ತೈತೆ. ಆದ್ರೆ ದೇವ್ರಿಗೆ ಮುಡ್ಸಕ್ಕಾಗಲ್ಲ ಫ್ರೆಂಡ್ಸ್, ಇದು ಡೆಕೋರೇಷನ್ಗೆ ಆ ಕಡೆ ಈ ಕಡೆ ಇಡಕ್ಕೆ. ನೋಡಿ ಕೋಳಿ ಜುಟ್ಟು ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಸೊಂದೆಗೊಂದಿ ಒಳಗೆ ಹೋಗೇ ಬಿಡೋಣ ಬನ್ನಿ ಫ್ರೆಂಡ್ಸ್, ನೋಡೋಣ. ಆವಾಗ್ಲೇನಾರು ಇದ್ರೆ ಸೈಡಲ್ಲಿ ಬಂದ್ಬಿಡಿ, ತುಳಿದ್ರೆ ನನ್ನ ತಪ್ಪಲ್ಲ. ಓಪ ಸಿ ಫ್ರೆಂಡ್ಸ್, ಹುಂಜಾಗ್ಲಿರ್ತಾವಲ್ಲ, ಅದ್ರ ಮೇಲೆ ಜುಟ್ಟು ಇರ್ತೈತಲ್ಲ ತಲೆ ಮೇಲೆ, ಆ ಥರನೇ ಇರ್ತೈತಲ್ಲ, ಅದಕ್ಕೆ ಇದಕ್ಕೆ ಕೋಳಿ ಜುಟ್ಟು ಅಂತ ಹೆಸರು ಬಂತು.
ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ.
ಡೈರೆಕ್ಟಾಗಿ ನೋಡ್ಬೇಕು ಫ್ರೆಂಡ್ಸ್, ಕಲರ್ ಏನು ಸೂಪರ್ ಅಂತ. ದಪ್ಪ ಇದೀನಾ ಹೆಂಗೆ ಕತೆ, ಪಂಪಡ್ಕೊಂಡೆ ದಪ್ಪ ಕಾಣಿಸೋಣ ಅಂತ. ಫ್ರೆಂಡ್ಸ್ ಒಂದೊಂದು ಡ್ರೆಸ್ಸಲ್ಲಿ ಸಣ್ಣ ಕಾಣಿಸ್ತೀನಿ, ಒಂದು ಲೂಸ್ ಆಗಿರೋ ಡ್ರೆಸ್ಸಲ್ಲಿ ದಪ್ಪ ಕಾಣಿಸ್ತೀನಿ. ನಾನೇನು ಮಾಡೋದಿಲ್ಲ ಫ್ರೆಂಡ್ಸ್, ಅದು ನನ್ನ ತಪ್ಪಲ್ಲ, ಡ್ರೆಸ್ ತಪ್ಪು.
ತುಂಬ ಜನ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಇದೇನೆ ಫ್ರೆಂಡ್ಸ್. ಬೇರೆ ಯಾರಾದರೂ ದಪ್ಪ ಇದೆಯಾ ಅಂತಂದರೆ ನಾವು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಗಂಡನೇ ಹಂಗೆ ಅಂದ್ಬಿಟ್ರೆ ಹೆಂಗಾಗಲ್ಲ ಫ್ರೆಂಡ್ಸ್ ನಮಗೆ. ಆದರೂ ಸಮಾಧಾನ ಮಾಡಿಕೊಂಡೆ, ಈಗ ಸೇಟ್ ತೀರ್ಸ್ಕೊಳ್ಳೋ ಸಮಯ ಅಲ್ಲ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ಕಡೆ ಭಾನುವಾರ ಬಂತಂದರೆ ಕ್ರಿಕೆಟ್ ಕ್ರೇಜ್ ಅಂದರೆ ಒಬ್ಬರನ್ನು ಬ್ಯಾಟು ಬಾಲ್ ಇಟ್ಕೊಂಡು ವಿರಾಟ್ ಕೊಹ್ಲಿ ಆಗ್ಬಿಡ್ತಾರೆ, ಆ ರೇಂಜ್ ಕ್ರೇಜ್ ಫ್ರೆಂಡ್ಸ್.
ಒಬ್ಬ
ಈ ಕಡೆ ಈ ರೋಡ್ ಅಂತೂ ಬೊಮ್ಮಸಂದ್ರ ರೋಡ್ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಬೇರೆ ದಿನ ಬಂದ್ಬಿಟ್ರೆ ಸದ್ಯ ಇವತ್ತು ಭಾನುವಾರ ಎಲ್ಲ ಬಾಡೂಟ ತಿನ್ಬಿಟ್ಟು ಮಲ್ಕೊಂಡವ್ರೆ. ಈ ಜಾಗದಲ್ಲಂತೂ ಸಿಕ್ಕಾಕೊಂಡ್ರೆ ಒಂದು ಮೂವತ್ತು ನಿಮಿಷ ಆಗ್ತಿತ್ತು ಫ್ರೆಂಡ್ಸ್ ನಾವು ಆ ಕಡೆ ಹೋಗ್ಬೇಕು ಅಂದರೆ. ಖುಷಿ ಆಯ್ತು ಇವತ್ತು. ಯಾವಾಗಲೂ ನಾವು ಹೋಗ್ಬೇಕಾದ್ರೆ ರೋಡ್ ಹಿಂಗೇ ಇರಲಿ ಅಂದ್ಬಿಟ್ಟು ದೇವ್ರನ್ನ ಕೇಳ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್, ಟ್ರಾಫಿಕ್ ಟೆನ್ಷನ್ನೇ ಇರಬಾರ್ದು.
ನನಗೆ ತಿಂಡಿ ತಕೊಡಂದ್ರೆ ತಕೊಟ್ಟಿಲ್ಲ. ಕಡಲೆಕಾಯಿ ನೋಡಿದ ತಕ್ಷಣ ನಿಲ್ಸಿರೋದು ನೋಡಿ ಫ್ರೆಂಡ್ಸ್. ಎಷ್ಟಣ್ಣ?
ಅಕ್ಕ ಕೆ ಜಿ ನೂರ ಇಪ್ಪತ್ತು.
ಒಂದು ಕೆ ಜಿ ಕೊಡಿ.
ಕೊಟ್ಟೆ. ಯಾವ್ದು ಕೊಡ್ಲಕ್ಕ? ಇದು ಕೊಡ್ಲ, ಅದು ಕೊಡ್ಲಕ್ಕ?
ಎರಡು ಒಂದೇನಾ?
ಇಲ್ಲ, ಇದು ಕೆಂಪು ಮಣ್ಣು, ಅದು ಕರಿ ಮಣ್ಣು. ಮಣ್ಣು ಡಿಫ್ರೆಂಟ್ ಇರುತ್ತೆ.
ಇದಂತ ಕೊಡು. ಕೆ ಜಿ ನೂರಿಪ್ಪತ್ತು.
ನಿಮ್ಗೆ ಅರ್ಧಕ್ಕೆ ತಗೋಬೇಕಾ?
ತಾತಾಗ ಇಷ್ಟ ಅಲ್ಲ, ಅದಕ್ಕೆ ತಗೊಂಡೆ. ಶಿವ ಕಡಲೆಕಾಯಿ ತಗೊಂಡೈತಂದ್ರೆ ನಾನು ಏನಾದ್ರು ತಗೊಳ್ಳೇಬೇಕು ಫ್ರೆಂಡ್ಸ್. ನಮ್ಗೇನು ಬಾಯಿ ಇಲ್ವೇನು? ನನ್ನ ಡ್ರೆಸ್ ಕಲರೇ ದುಡ್ಡು. ಬೇಕ್ರಿ ಬೇಕ್ರಿ ಅಣ್ಣ, ವೀಲ್ ಚಿಪ್ ಒಂದು ಕೊಡಿ. ಟೈಮ್ ಪಾಸ್ ಇಲ್ವಾ? ರೌಂಡಿಗೆ ಬರುತ್ತಲ್ಲ ಟೈಮ್ ಪಾಸ್. ಛೇ, ಅದೆಲ್ಲೂ ಸಿಗ್ತಲ್ಲ. Wow, my favourite. ಇದೆಷ್ಟು ಅಣ್ಣ?
ಐವತ್ತು.
ಇದು
ಇಪ್ಪತ್ತು.
ಕಾಲು ಲೀಟ್ರ್ ವಾಟರ್ ಬಾಟ್ಲ್ ಒಂದು ಕೊಡಿ. ಇಷ್ಟೆಲ್ಲ ತಗೊಂಡ್ಮೇಲೆ ನಮ್ಮ ಪ್ರಯಾಣ ಸುಖಕರವಾಗಿ ಹೋಗ್ತೈತೆ ಫ್ರೆಂಡ್ಸ್. ಇನ್ನು ಊರ್ ಗಂಟ ಚಿಂತೆನೇ ಇಲ್ಲ. ಇನ್ನು ಊರ್ ಗಂಟ ಊರೇನು ಹಂಗೆ ದುಬೈ ಗಂಟ ಹಿಂಗೆ ಹೋದ್ರು ಬರ್ತಾ ಇರ್ತೀನಿ ಆರಾಮಾಗಿ ತಿನ್ಕೊಂಡು. ಫ್ರೆಂಡ್ಸ್, ಇದು ನೆನಪಾಯ್ತಾ ನಿಮ್ಗೆ? ನೈಂಟೀಸ್ ಅಲ್ಲಿ ಒಂದ್ ರೂಪಾಯಿ ನಾಲ್ಕು ಬರ್ತಿತ್ತಲ್ಲ, ಏನೋ ಅಂತಾರೆ ಇದನ್ನ, ಶಂಕರ್ ಪಾಲಿ ಏನೋ ಅಂತಾರೆ. ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಇದು ತಿನ್ನಕ್ಕೆ ಈಗ ಒಂಥರ ಬೆಣ್ಣೆ ತರ ಸಾಫ್ಟ್ ಆಗೈತೆ ಫ್ರೆಂಡ್ಸ್. ನಾವ್ ನೈಂಟೀಸ್ ಅಲ್ಲಿ ತಿನ್ಬೇಕಾದ್ರೆ ಸ್ಕೂಲ್ ಹೋಗ್ಬೇಕು ಕಲ್ಲಿದ್ದಾಗಿರ್ತೈತು, ಕಚ್ಚಿ ಕಚ್ಚಿ ಕಲ್ಲು ತರ ತಿಂತಾ ಇದ್ವಿ. ಅದಕ್ಕೆ ನಮ್ಮಲ್ಲೂ ಇಷ್ಟು ಸ್ಟ್ರಾಂಗ್ ಇರೋದು ಫ್ರೆಂಡ್ಸ್. ಅರವತ್ತು ವರ್ಷ ಆದ್ರೂ ಅಳ್ಳಾಡ್ತಾ ಇಲ್ಲ ಇನ್ನು. ಆಸ್ತಿಲ್ ಭಾಗ ಕೇಳಿದ್ರೆ ಹ್ಯಾಪಿಯಾಗಿ ಕೊಡ್ತೀನಿ ಫ್ರೆಂಡ್ಸ್. ತಿಂಡಿಲ್ ಭಾಗ ಕೇಳಿದ್ರೆ ಕರುಳು ಚುರುಕ್ ಅಂತ ಐತೆ ನಿಜವಾಗ್ಲೂ. ಫ್ರೆಂಡ್ಸ್, ನಮ್ಮ ಹಾಂಟೆಡ್ ಹೌಸ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ. ಓಕೆ ಫ್ರೆಂಡ್ಸ್, ನಾವಿವಾಗ ದಟ್ಟ ಅರಣ್ಯದೊಳಗಡೆ ಬಂದಿದ್ದೇವೆ. ಇದನ್ನು ದಾಟೋವರೆಗೂ ಧೈರ್ಯ ತಗೋಬೇಕು. ಧೈರ್ಯ ತಗೊಂಡಿಲ್ಲ ಅಂದ್ರೆ ಆಂಜನೇಯ ಸ್ವಾಮಿ ಐತಲ್ಲ ಫ್ರೆಂಡ್ಸ್, ಅಲ್ಲಿ ಸ್ವಲ್ಪ ಧೈರ್ಯ ತಗೊಂಡು ಹೋಗ್ಬೋದು. ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂತು ಫ್ರೆಂಡ್ಸ್. ಲಾರಿ ನಿಲ್ಸ್ಬಿಟ್ಟು ಕೈ ಮುಗಿತಾರಂದ್ರೆ ಎಷ್ಟು ಪವರ್ಫುಲ್ ಇರ್ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಪ್ರತಿ ಸಲನೂ ಹಳ್ಳಿ ಮೇಲೆನೆ ಶಾರ್ಟ್ ಕಟ್ ಅಲ್ಲಿ ಹೋಗ್ಬಿಡ್ತಾ ಇದ್ವಿ. ಇವತ್ತು ಕನಕಪುರ ನೋಡಿ ನಾನು ತುಂಬಾ ದಿನ ಆಗೋಯ್ತು, ಅದಕ್ಕೆ ಕನಕಪುರ ಮೇಲೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಕನಕಪುರ ಮೇಲಲ್ಲ, ಕನಕಪುರ ರೋಡಲ್ಲಿ ಹೋಗ್ತಾ ಇದೀವಿ. ಬನ್ನಿ ಫ್ರೆಂಡ್ಸ್, ಕನಕಪುರ ಈಗ ಎಷ್ಟು ಅಪ್ಡೇಟ್ ಆಗೈತೆ ಅಂತ ನೋಡೋಣ.
ಮಾಮೂಲಿ ನಾವು ಹಳ್ಳಿ ಮೇಲೆ ಹೋಗ್ತೀವಲ್ಲ ಫ್ರೆಂಡ್ಸ್, ಆ ರೂಟ್ ಅಲ್ಲ ಇದು. ಹಾರ್ವಳ್ಳಿ ಮೇಲೆ ಹೋದರೆ ಈ ರೂಟ್ ಇರ್ತೈತೆ, ಇದೇ ಥರ ಇರ್ತೈತೆ ಫ್ರೆಂಡ್ಸ್. ಹಾರ್ವಳ್ಳಿಯಿಂದ ಕನಕಪುರದವರೆಗೂ ನೋ ಟ್ರಾಫಿಕ್ ಫ್ರೆಂಡ್ಸ್, ಸೇಮ್ ಹಿಂಗೆ ಇರ್ತೈತೆ ವಾತಾವರಣ, ಸಖತ್ತಾಗಿರ್ತೈತೆ ಇಲ್ಲಿ ಮಾತ್ರ ಜರ್ನಿ ಮಾಡೋಕ್ಕೆ. ಇದು ಕನಕಪುರ ಎಂಟ್ರಿ ಆಗ್ತಿದ್ದಂಗೆ ಹೊಳೆ ಸೇತುವೆ ಎಲ್ಲ ಕಾಣಿಸ್ತೈತೆ. ಮತ್ತು ಈ ಕನಕಪುರ ದಾಟಿ ನಮ್ಮ ಹಳ್ಳಿಗೆ ಹೋಗ್ಬೇಕಾದ್ರೂ ಹೊಳೆ ಸೇತುವೆ ಕಾಣಿಸ್ತೈತೆ, ಆ ಥರ ಇರ್ತೈತೆ. ಫಸ್ಟಿಗೆ ಸಿಗೋದೇ ನಮಗೆ ಚೌಟ್ರಿಗಳು.
ದೊಡ್ಡ ದೊಡ್ಡ ಸಾಹುಕಾರರು ದುಡ್ಡಿರೋರೆಲ್ಲ ಇಲ್ಲೇ ಮದುವೆ ಮಾಡ್ಕೊಳ್ಳೋದು. ಇತ್ತೀಚೆಗೆ ಬಡವರು ಸಹ ಸಾಲ ಸೋಲ ಎಲ್ಲ ಮಾಡಿ ಮದುವೆಗಳು ಮಾಡ್ಕೊಳ್ತಾರೆ ಚೌಟ್ರಿಗಳಲ್ಲಿ. ಮತ್ತು ಇದು ಕೋರ್ಟು ಹೊಸ್ದಾಗಿರೋದು ಫ್ರೆಂಡ್ಸ್. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಈ ರೂಟಲ್ಲಿ ಓಡಾಡಿನೇ ಏಳೆಂಟು ವರ್ಷ ಆಗೋಗಿತ್ತು, ಹಂಗಾಗಿ ಶಾಕ್ ಆಯಿತು. ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇತ್ತು ಫ್ರೆಂಡ್ಸ್. ದೇವಸ್ಥಾನನೇ ಎತ್ತ ಅಂಗಡಿ ಮಾಡ್ಬಿಟ್ಟವ್ರೆ, ಮಾಮೂಲಿ ಅಂಗಡಿಗಳು ಎತ್ತಾರಲ್ಲ ಹಾಗೆ. ಆಮೇಲೆ ಇಲ್ಲಿ ಬಂದರೆ ಇಲ್ಲಿ ಆಸ್ಪತ್ರೆಗಳು ಅಷ್ಟೇ ಫ್ರೆಂಡ್ಸ್. ಆಸ್ಪತ್ರೆ, ಕಾಲೇಜು ಏನಕ್ಕೂ ದೂರ ಹೋಗಬೇಕು, ಬೆಂಗಳೂರು ಬರಬೇಕು ಅನ್ನೋ ಇದೇ ಇಲ್ಲ. ಎಷ್ಟು ಚೆನ್ನಾಗೈತೆ, ದೊಡ್ಡ ಸಿಟಿ ಥರ ಇಲ್ಲಿ ಎಲ್ಲ ಫೆಸಿಲಿಟೀಸು ಸಿಗ್ತೈತೆ. ಅದಕ್ಕೆ ಶಿವ ಕನಕಪುರ ಅಂದರೆ ಜಾಸ್ತಿ ಇಷ್ಟ ಆಗೋದು. ಆಮೇಲೆ ಇಲ್ಲಿ ಬಂದರೆ ಥಿಯೇಟರು ಇಲ್ಲೊಂದೈತೆ ಫ್ರೆಂಡ್ಸ್, ಒಳಗಡೆಗೆ ಒಂದೈತೆ. ಆದರೆ ನಮಗೂ ಥಿಯೇಟ್ರಿಗೂ ಆಗಿ ಬರಲ್ಲ, ಶಿವಾಗ ಆಗಿ ಬತ್ತೈತು ವಯಸ್ಸಲ್ಲಿ. ಆಮೇಲೆ ಆಮೇಲೆ ಹೆಂಡ್ತಿನೂ ಆ ಕಡೆ ಹೋಗ್ಬಾರ್ದು ಅಂತ ಸ್ಟಾಪ್ ಮಾಡಿಬಿಡ್ತು, ಕರ್ಕೊಂಡು ಹೋಗಲ್ಲ. ಇದು ನಮ್ಮೂರ ಕಡೆ ಹೋಗ್ಬೇಕಾದ್ರೆ ಈ ಸೇತುವೆ ದಾಟಿ ಹೋಗ್ಬೇಕು ಫ್ರೆಂಡ್ಸ್. ಇಲ್ಲಿಂದ ಇದು ಕನಕಪುರನೇ, ಇಲ್ಲಿಂದ ಒಂದು ಆರು ಕಿಲೋಮೀಟ್ರ್ ಅಷ್ಟೇ ಶಿವ ಅವ್ರ ಹಳ್ಳಿ. ಏನೇ ಬೇಕಂದ್ರೂ ಇಲ್ಲಿಗೆ ಬರಬೇಕು. ಇಲ್ಲಿ ಬಂದರೆ ಫ್ರೆಂಡ್ಸ್, ಇಲ್ಲಿ ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಶಿವ ಅವ್ರದ್ದು ಹೊಲ, ಉತ್ತಿಲ್ವಲ್ಲ ಅದು. ಈ ಸಲ ಇದು ಹುರುಳಿ ಕಾಳು ಹಾಕ್ಬೇಕು ಅಂತ ಅಂದ್ಕೊಂಡವ್ರೆ. ಹೋಗಿದ ತಕ್ಷಣನೇ ಮಟನ್ ಸಾರು ಮಾಡಿದರು. ನಾನು ಹೆಂಗೂ ಶ್ರಾವಣ ತಿನ್ನಂಗಿಲ್ಲ, ಶಿವಾಗ ಹಾಕ್ಕೊಟ್ಟಿದ್ರು. ಚೆನ್ನಾಗಿ ನನ್ನ ಮುಂದೆ ಕುತ್ಕೊಂಡು ಜಮಾಯಿಸ್ತಾ ಇತ್ತು.
ಹನ್ನೆರಡು ಗಂಟೆಗೆ ಬಂದ್ವಿ ಫ್ರೆಂಡ್ಸ್. ಹನ್ನೆರಡುವರೆ ಅಷ್ಟರಲ್ಲಿ ಕೈಗೆ ಬೇಳೆ ಇಟ್ಟರು ಕ್ಲೀನ್ ಮಾಡು ಅಂತ ಅಂದ್ಬಿಟ್ಟು. ನನಗೆ ಮನೆಗೆ ಎತ್ಕೊಂಡು ಹೋಗೋಕ್ಕೆ ಇಲ್ಲಿ ಈ ಥರ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ಕಾಳು ಕಾಳು ಹುರ್ಕೊಂಡೈತಲ್ಲ ತೊಗರಿ ಕಾಳು, ಅದನ್ನೆಲ್ಲ ಸಪ್ರೇಟು, ಅದು ವೇಸ್ಟ್ ಆಗಲ್ಲ, ಮೇಕೆಗೆ ಇಡ್ತಾರೆ, ಅದು ತಿನ್ಕೋತವೆ. ಚೆನ್ನಾಗಿರೋ ಬೇಳೆನೆಲ್ಲ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ ಮನೆಗೆ ಎತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಶಿವ ಈಗ ತಾನೇ ಮಟನ್ ಸಾಂಬಾರು ಮುದ್ದೆ ಮಾಡಿದ್ರು, ತಿನ್ಬಿಟ್ಟು ಹೋಯ್ತು. ಶ್ರಾವಣದಲ್ಲಿ ನಾನ್ ವೆಜ್ ತಿನ್ಬೇಡ ಅಂದರೆ ತಿಂದೈತೆ ಫ್ರೆಂಡ್ಸ್. ಎಲ್ಲಾದ್ರೂ ತಿನ್ಕೊಳ್ಳಿ ಫ್ರೆಂಡ್ಸ್, ನಾನು ಅದಕ್ಕೆಲ್ಲ ಕೇರ್ ಮಾಡಲ್ಲ. ನಂದು ಭಕ್ತಿ ಐತಾ, ನನ್ನ ಭಕ್ತಿನ ಮಾಡ್ತೀನಿ ಅಷ್ಟೇ. ಏನಾರ ತಿನ್ಕೊಳ್ಳ ಅಂತ ತಲೆ ಕೆಡಿಸ್ಕೊಳ್ಳಲ್ಲ. ನಮಗೆ ಭಕ್ತಿ ಇರಬೇಕು, ಬೇರೆಯವ್ರಿಗೆ ಹಿಂಸೆ ಮಾಡಬಾರ್ದು. ಇದು ನನ್ನ ಪಾಲಿಸಿ. ಎಲ್ಲೋ ಯಾರೂ ಇಲ್ಲ ಫ್ರೆಂಡ್ಸ್, ಹೋದರು ಆಮೇಲೆ ಮೇಕೆ ಮೇಯ್ಸೋಕ್ಕೆ, ಹೊಲಕ್ಕೆ, ತೋಟಕ್ಕೆಲ್ಲ. ಇಲ್ಲಿ ಬಂದರೆ ನಾನು ದೊಡ್ಡ ಮುದುಕಿ ಆಗ್ಬಿಡ್ತೀನಿ ಫ್ರೆಂಡ್ಸ್, ತೊಂಬತ್ತು ವರ್ಷದ ಮುದುಕಿ. ಏನಂದ್ರೆ ಈ ಥರ ಎಳ್ಳು ಬೇಳೆ ಕಾಳುಗಳು ವೇಸ್ಟ್ ಆಗಿರೋವು, ಹುಳ ಆಗಿರೋವು, ಅವುಗಳನ್ನೆಲ್ಲ ಇಲ್ಲಿದ್ರೆ ವೇಸ್ಟ್ ಆಗ್ತೈತಲ್ಲ, ತುಂಬ್ಕೊಳ್ಳೋಣ, ಎತ್ಕೋಗೋಣ, ಮಾಡ್ಕೊಳ್ಳೋಣ ಅನ್ನೋ ಥರ ಫೀಲಿಂಗು. ಹೊಟ್ಟೆ ಉರಿತೈತೆ ಫ್ರೆಂಡ್ಸ್ ವೇಸ್ಟ್ ಆದರೆ. ಹೋದ್ಸಲ ಬಂದಾಗ ನೋಡಿದ್ವಲ್ಲ ಫ್ರೆಂಡ್ಸ್, ಇವು ಮೂರು, ಮತ್ತೆ ಎರಡು ಹೊಸದು ತಂದವ್ರೆ ನಾಟಿ ಕೋಳಿಗಳು. ಹಲೋ, ಒಂದೆರಡು ದಿನ ಹಿಂಗೆ ಮೂರು ನಾಲ್ಕು ದಿನ ಕಟ್ಟಾಕ್ಬಿಟ್ರೆ ಇಲ್ಲೇ ಇರ್ತವೆ. ಓ, ಇದು ನಮ್ಮನೆ ಅಂತ ಫಿಕ್ಸ್ ಆಗ್ತವೆ. ಅದಕ್ಕೆ ಈ ಥರ ಕಟ್ಟಾಕೋದು, ಕೂಡಾಕೋದು ಫ್ರೆಂಡ್ಸ್. ಇಲ್ಲಾಂದರೆ ಇವ್ರು ಮೂವರು ಖರ್ಚು ಹಾಕ್ಬಿಡ್ತಾರೆ, ನಮ್ಮನೆಗೆ ಬಂದಿದ್ದೀರಾ ಹಂಗಿಂಗೆ ಅಂತ. ಸೀತಾಫಲ ಇಲ್ಲೊಂದು ಬಿಟ್ಟೈತೆ ಫ್ರೆಂಡ್ಸ್, ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗ್ತೀನಿ, ನನಗೆ ಹಬ್ಬಕ್ಕೆ ಆಗ್ತೈತೆ. ಅಲ್ಲೊಂದೈತೆ. ಇಲ್ಲಿ ಮಾವಿನಕಾಯಿಗಳು ಎಲ್ಲ ಪ್ಯಾಕ್ ಮಾಡೋದು ಎತ್ಕೊಂಡು ಹೋಗ್ತಾರದು ಹೋಗ್ಬೇಕಾದ್ರೆ. ಹೋದ್ಸಲ ಬಂದಾಗ ಈ ಪಾತ್ರೆಗಳೆಲ್ಲ ಡ್ರಮ್ಮಿಂದ ಆಚೆ ಹಾಕ್ಬಿಟ್ಟಿದೆ ಫ್ರೆಂಡ್ಸ್. ಇದು ಅಲ್ಲಿದ್ದವೇನೆ, ಮೊನ್ನೆ ಒಂದೆರಡು ತಿಂಗಳಿಂದ ಎಲ್ಲ ತುಂಬಿ ಕಳಿಸ್ದೆ, ತೊಳೆಯೋಕೆ ಕಷ್ಟ ಅಂದ್ಬಿಟ್ಟು. ಇವೆಲ್ಲ ಅಲ್ಲಿದ್ದಿದ್ರೆ ವರಲಕ್ಷ್ಮಿ ಹಬ್ಬಕ್ಕೆ ಇವೆಲ್ಲ ತೊಳಿಬೇಕಾಯ್ತು ಫ್ರೆಂಡ್ಸ್.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸದ್ಯ ಬಚಾವಾದೆ. ಇದೇ ಚೊಂಬಲೆ ವರ್ಷ ವರ್ಷ ವರಲಕ್ಷ್ಮಿ ಕುಳಿಸ್ತಾ ಇದ್ದಿದ್ದು ಫ್ರೆಂಡ್ಸ್ ನಾನು, ಸ್ಟೀಲ್ ಚೊಂಬು. ಇವೆಲ್ಲ ತುಂಬಬೇಕು ಈ ಡ್ರಮ್ಮಲ್ಲಿ.
ಅನ್ನ ಟೊಮೊಟೊ ರಸ ಏನಾದರೂ ಮಾಡ್ಕೊ, ಮಟನ್ ತಿನ್ನಲ್ವಲ್ಲ ಅಂತ ಹೇಳಿದ್ರು. ನಾನು ಟೊಮೊಟೊ ಬಾತ್ ತರಿಸ್ಕೊತಾ ಇದ್ದೀನಿ, ಸೂಪರಾಗಿರ್ತೈತೆ ಬಂದರೆ ಬೈಸ್ಕೊಳ್ಳೋಕ್ಕೆ. ಅದು ಕದ್ದು ಮುಚ್ಚಿ ತಂದ್ಕೊಡು, ನಾನು ಯಾವ ಥರ ಮೂಲೆಯಲ್ಲಿ ಕುತ್ಕೊಂಡು ತಿನ್ಬಿಡ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವಾಗೆ ಆಹಾ ಥರಲ್ಲ, ಫ್ರೆಂಡ್ಸ್ ಜೊತೆ ಆಟ ಆಡ್ಕೊಂಡು ಓಡಾಡ್ಕೊಂಡು ಸುತ್ತಾಡ್ಕೊಂಡು ಯಾವಾಗ ನಮ್ಮ ಅಮ್ಮ ಬರ್ತೈತೆ ಆ ಟೈಮ್ಗೆ ತರೋದು, ನಾನು ಸಿಕ್ಕಾಕೊಳ್ಳೋದು, ಉಗಿಸ್ಕೊಳ್ಳೋದು.
ಬರೀ ಇಂಥದೆಯಾ.
ಅವ್ರು ನಾನ್ ವೆಜ್ ಇರ್ತೈತೆ, ಮತ್ತೆ ಏನು ಅಡುಗೆ ಮಾಡ್ಕೊ ಬೇ ಬೋರ್ ಫ್ರೆಂಡ್ಸ್, ಬೇಜಾರು. ಎಲ್ಲರಿಗೂ ಸೇರಿಸಿ ಮಾಡೋದಾದರೆ ಮಾಡ್ತೀನಿ ಖುಷಿಯಿಂದ, ಒಬ್ಬಳಿಗೆ ಮಾಡ್ಕೋಬೇಕಂದ್ರೆ ನನಗೆ ಇಷ್ಟ ಆಗಲ್ಲ, ಬೇಜಾರು. ಇಲ್ಲಿ ಬಾಗ್ಲಲ್ಲಿ ನಿಂತ್ಕೊಂಡ್ರೆ ಹೊಲಗಳು, ಬೆಟ್ಟಗಳು, ಗುಡ್ಡಗಳು, ತೆಂಗಿನ ಮರಗಳು.
ವಾವ್.
ಡೈಲಿ ಎದ್ದ ತಕ್ಷಣ ಇದೇ ವಾತಾವರಣ ಫ್ರೆಂಡ್ಸ್. ಇಲ್ಲಿ ಬಂದ್ಬಿಟ್ರೆ ಸೂಪರಾಗಿರ್ತೈತೆ. ಇನ್ನೂ ಅಲ್ಲೆಲ್ಲ ರಾಗಿ ಚೆಲ್ಲ ಕೂತವ್ರೆ ಫ್ರೆಂಡ್ಸ್. ರಾಗಿ ಚೆಲ್ಬಿಟ್ರೆ ಫುಲ್ಲು ಗ್ರೀನು. ಟೊಮೊಟೊ ಬಾತೆ
ಮಾಗಿ ಬರ್ತಂದಲ್ಲ.
ವಾಂಗಿ ಬಾತಂದ್ರ
ಹ್ಞೂ
ಹಾಂ, ಬದನೆಕಾಯಿ ಹಾಕೋರೆ.
ಎರಡು ಒಂದೇ ತಗೊಳ್ಳು.
ರತ್ನ ಹೋಟೆಲ್ ಊಟ ಫ್ರೆಂಡ್ಸ್ ಇಲ್ಲಿ ಫೇಮಸ್ಸು, ಸೂಪರಾಗಿರ್ತಿದೆ.
ಸೂಪರ್ ಆಯ್ತಾ?
ಸೂಪರಾಗೈತಪ್ಪಿ,
ಹ್ಞೂ ಕಳ್ದೋಗ್ಬಿಡು ಇಲ್ಲೇ
ಕಳ್ದೋಗ್ಬಿಡ್ತೀನಿ, ಹುಡುಕ್ಬೇಡ.
ಇಲ್ಲೇ ಇದ್ಬಿಡು.
ಇರೋಕಾಸೆ ವಡೆ ಚಟ್ನಿ ಭರ್ಜರಿ. ಅಮ್ಮ ಬರೋಷ್ಟ್ರಲ್ಲಿ ತಿನ್ಕೊಬಿಡ್ತೀನಿ ಪಟ ಪಟ ಅಂತ.
ಅಯ್ಯ ಅಯ್ಯ ನಿನ್ನ ಮಕ ನಾಯಿ ನೆಕ್ಕ.
ಇಲ್ಲಾಂದ್ರೆ ಸುಪ್ರಭಾತಗಳು ಮಾಡ್ಕೊಂಡು ತಿನ್ನಕ್ಕೆ ಮೈ ಭಾರ ಹಂಗೆ ಹಿಂಗೆ ಅಂತ. ಫ್ರೆಂಡ್ಸ್ ಇಲ್ಲಿ ವರಂಡಕ್ಕೂ ಒಂದಿಷ್ಟು ಅಗಲ ಟೈಲ್ಸ್ ಹೊರಗಡೆ ಹಾಕೋದು ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಎಷ್ಟಕ್ಕಪ್ಪ
ಇಷ್ಟಕ್ಕೆ
ರಂಗೋಲಿ ಹಾಕ್ಕೊಳಕ್ಕಾಗ್ತೈತಾ?
ಹ್ಞೂ ಇಷ್ಟಕ್ಕೆ ಇಷ್ಟಕ್ಕೆ ಇಲ್ಲಿ ಗಂಟ ನೋಡಲ್ಲಿ
ಹಾಂ, ಇಲ್ಲಿಂದ ಇಲ್ಲಿ ಗಂಟ
ಇಲ್ಲಿಗೆ ನೋಡಿ ಕಲ್ಲೇ ಹಾಕ್ತೆ, ಇಲ್ಲಿ ಹಾಕ್ತೆ ಸಾಕಲ್ಲ.
ಪೂರ್ತಿ ಹಾಕ್ಸಕ್ಕೆ ಎಷ್ಟಾಗ್ಬೋದು?
ಏ ಪೂರ್ತಿ ಏನು ಬೇಡ ಬಿಡು.
ಒಂದು ಲಕ್ಷ ಬೇಕೇನೋ. ಓ, ಅಪರೂಪಕ್ಕೆ ಬಸ್ಸು ಶಿವವ್ರ ಊರ್ ಕಡೆ.
ಇನ್ನ ಗೋಡೆನೇ ಹಾಕಿ ಇಷ್ಟಕ್ಕೆ ಇಷ್ಟು ರಾಸ್ತವ ಈ ಕಲ್ಲೇ ಹಾಕಿ ಇಲ್ಲಿಗೆ
ಹಾಂ ಹ್ಞೂ ಹ್ಞೂ ಸರಿ.
ಅನ್ನಿಸ್ಬಿಟ್ಟು ಇಷ್ಟೇ ಇದು ಸಾಕಲ್ವ ರಂಗಲ ಬಿಟ್ಕೊಳಕ್ಕೆ.
ಹ್ಞೂ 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 ಸರಿ.
ಇಲ್ಲ ಎರಡು ಎರಡು ಟೈಸು ಇದು ಒಂದು ಈ ಸಾಮಾನು ಬರ್ತಂತಂದ್ರೆ
ಫ್ರೆಂಡ್ಸ್ ಇಲ್ಲಿ ಎರಡು ಮೆಟ್ಲು ಕರೆಕ್ಟಾಗಿ ಹಾಕ್ಸವ್ರೆ ತಾನೇ ಅವಣ್ಣ? ಮೂರು ಹೆಜ್ಜೆ ಬರುತ್ತೆ ಫ್ರೆಂಡ್ಸ್. ಇದು ಲಾಭ ಬರ್ತೈತಾ, ಇದನ್ನ ನಷ್ಟ ಬರ್ತೈತಾ, ಮತ್ತೆ ಒಳಗಡೆ ಇರೋದು ಲಾಭ ಬರ್ತೈತೆ.
ಹ್ಞೂ ಹಂಗೆ.
ಹಾಂ, ಕರೆಕ್ಟಾಗೈತೆ ಫ್ರೆಂಡ್ಸ್. ಒಂದು ಮೆಟ್ಲು ಇಡಬಾರ್ದು, ಮೂರು ಇರಬಾರ್ದು ಅಂತ.
ಹ್ಞೂ
ಸರಿ ಇದು ತಾನೇಪ್ಪ?
ಹ್ಞೂ
ಓಕೆ ಫ್ರೆಂಡ್ಸ್, ಈಗ ಟೈಲ್ಸ್ ತಂದು ಹಾಕ್ಬಿಟ್ಟು ಏನೇನು ಐಟಮ್ ಬೇಕು ಅವೆಲ್ಲ ತಂದು ಹಾಕ್ಬಿಟ್ಟು ಹೊರಡೋದು. ನಾಳೆಗೆ ಸಂಜೆನೇ ಹೊರಡ್ಬಿಡೋಣ.
ಏ ಮಳೆ ಬರ್ತಲ್ಲ, ತುಪ್ಪ ತಗೋರು ಹೋಗಿ ನಾನು.
ಹಾಂ, ತುಪ್ಪಕ್ಕೆ ಹೋಗ್ತೀವಿ ಫ್ರೆಂಡ್ಸ್ ನಾವು ಇವಾಗ.
ತುಪ್ಪ ಮಳೆ ಬೇಡ ನೀನು.
ನಾವು ಬರ್ತೀವಿ. ನೀನು ಯಾಕೆ ನನ್ನ ಊರಿಗೆ ತೋರಿಸ್ತಾ ಇಲ್ಲ? ಕದ್ದು ಮುಚ್ಚಿ ಮದುವೆ ಆಗಿದೀಯಾ? ಮದುವೆ ಆಗಿ ಇಷ್ಟು ವರ್ಷ ಆದ್ಮೇಲೆ ಯಾಕೆ ಹೆಂಡ್ತಿನ ಆನೆ ನಾನು ನಾನು ಬಂದ್ರೆ ಆನೆ ಅಡ್ಡ ಆಗ್ತೈತಾ?
ಅಲ್ಲಿ ಆನೆಗಳು ಬೇಡ ನೀನು, ಆನೆಗಳು
ಯಾಕಪ್ಪಿ ನನ್ ಕರ್ಕೊಂಡು ಹೋಗಲ್ಲ? ಏನ್ ನಿನ್ಗಂತ ಕಷ್ಟ ಹೇಳು. ಆಯ್ತು ಬಿಡು, ತುಪ್ಪನೇ ಕ್ಯಾನ್ಸಲ್ ಮಾಡೋಣ ಬಿಡು.
ತಟ್ಟೆ ಕರೆ ಕಾಡ ಅದು ಅದು ತಾನೆ ಕಾಡು.
ಹ್ಞೂ ಪರವಾಗಿಲ್ಲ, ನಾವು ಈ ಕಾರ್ಡ್ನು ನೋಡ್ತೀವಿ ಫ್ರೆಂಡ್ಸ್. ಆ ಬೆಟ್ಟದ ಮಧ್ಯೆ ಹೋಗ್ತೈತೆ ಫ್ರೆಂಡ್ಸ್ ಒಂದು ದಾರಿ. ನಾವು ತುಪ್ಪ ತರಕ್ಕೆ ಹೋಗೋ, ಶಿವ ಅವರ ಅಮ್ಮ, ಶಿವ ಅವ್ರ ಅಮ್ಮ ಅವರಲ್ಲ, ಅವರ ಊರು ತವ್ರೂರ್ಗೆ ಹೋಗೋದು ತುಪ್ಪ ತರಕ್ಕೆ. ಅಲ್ಲಿ ಬೆಟ್ಟದ ಮಧ್ಯೆ ಬರ್ತೈತೆ ಫ್ರೆಂಡ್ಸ್. ಅಲ್ಲಿ ಹೋಗ್ತೀವಿ ಅಂದರೆ ನೋಡಿದ್ರೆ ಫ್ರೆಂಡ್ಸ್, ಚಿಕ್ಕ ಮಕ್ಕಳು ಹೊಲ ಎಷ್ಟು ಚೆನ್ನಾಗಿ ಉಳ್ತವ್ರೆ.
ರೈತ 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 ಅನ್ನ ಕೊಡುವ ದಾತ.
ಇದು ಹಳ್ಳಿ ಮಕ್ಕಳಂದ್ರೆ. ಬದನೆಕಾಯಿ ಬಿಟ್ಟೈತೆ ಫ್ರೆಂಡ್ಸ್, ನಾಳೆ ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗ್ಬೇಕು. ಇಲ್ಲಿ ಎಷ್ಟು ದಪ್ಪ ಒಂದು ಗಿಡ ಹಾಕ್ಕೊಂಡ್ರೆ ಸಾಕು, ಒಂದು ಮೂರ್ನಾಲ್ಕು ತಿಂಗಳು ಇದರಲ್ಲೇ ಕಾಯಿ ಸಿಗ್ತೈತೆ.
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು.
ಹೊಡೆದ್ಬಿಟ್ಟು ಸುಮ್ಮನೆ ರಪ್ಪಿ, ಯಾಕೆ ಹಂಗೆ ಗುರೈಸಿ ಒಳ ಉರುಳ್ತಾರ ಅವ್ರನ್ನ. ರೌಡಿ ಆಗ್ಬಿಡ್ತೈತೆ ಫ್ರೆಂಡ್ಸ್ ಇಲ್ಲಿ ಬಂದರೆ ನೋಡಿ ಹಂಗೆ. ಹ್ಞೂ ಹ್ಞೂ ಲುಕ್ಕೇ ಚೇಂಜು.
ಏನ್ ಖುಷಿ ಇದೆ ನೋಡಿ ಆ ಫೇಸಲ್ಲಿ, ಒಂದು ಗ್ಲೋ ಇದೆ.
ಪಾಪ ಏನು ಮಾಡಿ
ಯಾರ ಮೇಲೆ ಕೋಪ ಮಾಡ್ಕೊತಿದ್ದೀವಿ? ಇದೊಳ್ಳೆ ಸರಿ ಹೋಯ್ತಲ್ಲ.
ಯಾರು ಕೆಲಸ.
ಗಾರೆ ಕೆಲಸ ಸರಿಯಾಗಿ ಮಾಡ್ಲಿಲ್ಲ ಅಂದ್ಬಿಟ್ಟು ಇವಾಗ ಕೋಪ ಮಾಡ್ಕೊಂಡ್ರೆ ಏನು ಪ್ರಯೋಜನ ಫ್ರೆಂಡ್ಸ್ ನಮ್ಮ ಮೇಲೆ ಅದು. ಗೇಟು ಕ್ಲೋಸ್ ಮಾಡಿದ್ರೆ ಗೋಡೆ ತನಕ ಬರ್ಬೇಕಲ್ಲ ಫ್ರೆಂಡ್ಸ್, ಇದು ಕ್ಲೋಸೇ ಆಗ್ತಾ ಇಲ್ಲ ವಯ್ಯ ಮಾಡಿರೋದು. ನಮ್ಮ ಮನೆ ಹತ್ರ ಡೈಲಿ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ನೀರು ಹಾಕಿ ಗೊಬ್ಬರ ಹಾಕಿದ್ರು ಬೆಳೆಯಲ್ಲ ಫ್ರೆಂಡ್ಸ್. ಇಲ್ಲಿ ವೇಸ್ಟಾಗಿ ಒಂದು ಕಡೆ ಬಿಸಾಕವ್ರೆ, ಎಷ್ಟು ಚೆನ್ನಾಗಿ ತುಳಸಿ ಗಿಡ ಬೆಳೆದೈತೆ ನೋಡಿ. ಇದತ್ತ ನಿಮ್ ಬಟ್ಟೆ ಇದೇನಾ?
ಅದಿಲ್ಲ, ನೋಡ್ತೀನಿ ನಾನು. ಮುಡ್ಸ್ಕೊಬೇಡ ತಡಿ, ನೋಡ್ತೀನಿ.
ಮುಟ್ಸ್ಕೊಬಾರ್ದಾ? ಇಲ್ಲಿಕ್ತೀನಿ. ಮಣ್ಣಾಯ್ತಾ?
ಹ್ಞೂ ನಿಕ್ಕರು.
ಅಲ್ಲಿಕ್ಕಿದೆ ನೋಡು, ಅದೇನಾ? ಅಲ್ಲೇ ಐತೆ ನೋಡು ನಿಕ್ಕರು.
ಹಾಂ, ಹೋಗು.
ಬೆರೆಸ್ಕೊಳ್ಳ ನೀರಾ?
ಕದ್ದ ಅಲ್ಲಿ ಅಲ್ಲಿ ಮುಳುಗ್ಬಿಡು, ಅಲ್ಲಿ.
ಅಲ್ಲಿ ಇಕ್ಬೇಕಾ?
ಹ್ಞೂ, ಒಂದು ಬಕೆಟ್ ಸಾಕು.
ಒಂದ್ ಬಕೆಟ್ ಸಾಕಾ?
ಏನು? ಹ್ಞೂ ಹಾಂ, ಈ ಪಿಂಕಿಕ್ಲಿವೆ ಇಲ್ಲಿದ್ದು ಹೊಸಳದ ನಿಮ್ಮ ಅಮ್ಮ ಒಂದು.
ಮಣ್ಣಾಯ್ತಾ? ಹ್ಮ್ ಹ್ಮ್ ಅವರಿಬ್ಬರಿಗೂ ಬೇಕು ತಾನೆ ನೀರು?
ಹ್ಞೂ, ಅಜ್ಜಿಗೆ ಬೇಕು ಅಂತ ಇಸ್ಕೊಬರೋ ಸಾಲ ಹಾಕಿದ್ರೆ ಇನ್ನು ತಣ್ಣೀರು ಬರ್ಸ್ಕೊತೀನಿ. ಸಾಕು.
ಚೆನ್ನಾಗಿ ಕುದ್ದಾವೆ, ಸಾಕಾಗ್ತದೆ.
ಹಾಂ ಹಾಂ, ಸಾಕು ಸಾಕು ಸಾಕು. ಸುಮಾರು.
ಡವ್ ಶಾಂಪು ನಾನು ಯೂಸ್ ಮಾಡಲ್ಲ.
ಹ್ಞೂ
ಈ ಥರ ಶಾಂಪು ನಾನು ಬಳಸಲ್ಲ ಅಂದೆ.
ಹಾಂ,
ಹ್ಞೂ ಮೈಸ್ಕೊಡ್ಬೇಕಾದತ್ತ?
ಬೇಡ ಬಿಡ್ಲ.
ಶಾ ಏನ್ ನಿಮ್ ಬಾಧೆ? ಅರ್ಥ ಆಗಲ್ಲ ಏನಿಲ್ಲ ಈ ಭಾಷೆ. ಅನ್ನಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್, ಅನ್ನ ಮಾಡಕ್ಕೆ ಹೇಳಿದ್ರು.
ರಾಗಿ ಐತೆ ಅಂತ ತಾನೇ ಅಲ್ಲಿ ತಿನ್ನು, ಸೈಲೆಂಟಾಗಿ ಯಾಕೆ ಸೌಂಡ್ ಮಾಡ್ತಿದ್ಯಾ? ಬೇಡ ಬೇಡ, ಇಲ್ಲಾಂದ್ರೆ ನೆಕ್ಸ್ಟ್ ಸೆಕೆಂಡ್ ಹೊಟ್ಟೆ ಒಳಗಿರ್ತೀಯ. ಶ್ರಾವಣ ಅಂದ್ಬಿಟ್ಟು ಬಚಾವಾಗಿದೆ ಅಷ್ಟೇ. ಅನ್ನ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಮೇಕೆ ಮೇಯ್ಸಕ್ಕೆ ಹೋದ್ರು, ಮತ್ತೆ ಬರೋದು ಸಂಜೆನೇ. ಸಂಜೆ ಬಂದಾಗ ಏನಾದರೂ ಮಟನ್ನು ಐತೆ ನೋಡಬೇಕು, ಚಿಕನ್ನು ಮಾಡ್ತಾರೆ ಏನೋ ಶಿವಗೋಸ್ಕರ ಗೊತ್ತಿಲ್ಲ. ಒಂದು ಕೋಳಿ ಕುಯ್ಯೋಣ ಅಂತ ಮಾತಾಡ್ಕೊತಾ ಇದ್ರು. ನನಗೆ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೊಸರು ಇಲ್ಲ ಗೊಜ್ಜು ಉಜ್ಕೊಂಡು ತಿಂತಾರದೆ. ನಾವು ಶ್ರಾವಣನಂತೂ ಮಿಸ್ ಮಾಡೋ ಮಗಳೇ ಅಲ್ಲ ನಾನಂತೂ. ಶಿವಾಗ ಹೇಳಿದ್ನಲ್ಲ ಫ್ರೆಂಡ್ಸ್ ಆಗಲೇ ತುಪ್ಪ ತರಕ್ಕೆ ನಾನು ಬರ್ತೀನಿ ಅಂತ. ಕೊನೆಗೂ ನನ್ನ ಬಿಟ್ಬಿಟ್ಟು ಹೋಗೇ ಬಿಡ್ತು ಫ್ರೆಂಡ್ಸ್ ಅವ್ರ ಫ್ರೆಂಡ್ಸ್ ಜೊತೆ. ಇರಲಿ ಫ್ರೆಂಡ್ಸ್, ಇರಲಿ. ನಾನು ಒಂದಿನ ನನ್ನ ಫ್ರೆಂಡ್ಸ್ ಜೊತೆ ಸುತ್ತಕ್ಕೆ ಹೋಗ್ತೀನಿ, ಶಿವನ್ ಬಿಟ್ಬಿಟ್ಟು ರಿವೆಂಜನ್ನು ತೀರಿಸ್ಕೊಂಡೇ ತೀರಿಸ್ಕೋತೀನಿ. ನಾನು ಕರ್ಕೊಂಡು ಹೋಗ್ತೀರಾ ಬೇಕಂತ ಬಂದಿದೆಯಲ್ಲ.
ನೀವು ಕರ್ಕೊಂಡು ಪೇಂಟ್ ಹೊರ್ಸ್ಬಿಟ್ಟು ನೋಡಕ್ಕೆ ತಗೊಂಬಿಟ್ಟು ಹೋಗಿ.
ಹ್ಞೂ
ಹಾಂ, ಹೆಂಗೋ ಸಿಕ್ದ
ಸೀಟ್ ಸೀಟ್ ಯಾವ ಸೀಟ್ ಹೊಡಿಬೇಕಂತ ತಿರ್ಗಾ.
ನಮ್ಮ ಮದುವೆಲಿ ಸಪೋರ್ಟ್ ಮಾಡಿದ್ದು ಇವರೇ
ಆ ಸೀಟ್ ಹೊಡೆ
ಯಾವ್ದು
ಫ್ರೆಂಡ್ಸ್, ಇವರೇ. ವಯಸ್ಸಾಗ್ಬಿಟ್ಟೈತೆ ಆದ್ರೆ ಏನಣ್ಣ ಹಿಂಗಾಗ್ಬಿಟ್ಟಿದ್ಯಾ ಸಣ್ಣಕ್ಕೆ?
ಇಲ್ಲಿ
ಇಲ್ಲ ಮತ್ತೆ. ಹಾಂ ಹಾಂ, ಇದು ಗೋಡೆ ಆಯ್ತಾ?
ನೋಡಿ ಇದು ಹಾಂ, ಈ ಗೋಡೆ.
ನಮ್ಮ ಮದ್ವೆಲಿ ಫುಲ್ಲು ಕಡ್ಗಡ ಫ್ರೆಂಡ್ಸ್. ಅವಣ್ಣ ನಮ್ಮ ಕಡೆಯವ್ರು ಬಂದ್ಬಿಡ್ತಾರೆ, ಹೊಡೆದು ಬಿಡ್ತಾರೆ ಅಂತ ಒಳ್ಳೆ ಕಾಮಿಡಿ ಅವಣ್ಣಂದು. ನೆಕ್ಸ್ಟ್ ಟೈಮು ಅವನ್ನೆಲ್ಲ ಮಾತಾಡೋಣ. ತುಪ್ಪ ಬರಂತು ಫ್ರೆಂಡ್ಸ್ ಕೊನೆಗೂ. ಎಷ್ಟು ಏನಂತ ಗೊತ್ತಿಲ್ಲ. ಬಿಸಿ ಬಿಸಿ ಕಾಯಿ ಸಾರು ಈಗ ತಾನೆ ಗಮ್ಮಂತೈತೆ. ಇದು ಪ್ಯೂರ್ ತುಪ್ಪ ಫ್ರೆಂಡ್ಸ್. ಎಂಟುನೂರು ಕಾಲು ಲೀಟ್ರು.
ಹ್ಞೂ, ಸಾವಿರ ಮಗ.